ಹಾಯ್ ಎಲ್ಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಏನು ಹೇಳಕ್ಕೆ ಬಂದೆ ಅಂದರೆ, ಮಹಾಂತೇಶ್ ಬೀಳಗಿಯವರು I A S ಅಧಿಕಾರಿಗಳು ಮತ್ತು ಬೆಸ್ಕಾಮ್ನ ಎಮ್ ಡಿ ಆದಂಥವರು ಕೆಲವೊಂದು ಆಕ್ಸ್ ಆಕ್ಸಿಡೆಂಟಲ್ಲಿ ತೀರ್ಕೊಂಡ್ರು. ತುಂಬ ಕಡೆ ಅವ್ರದ್ದೇ ವಿಡಿಯೋಗಳು ಮತ್ತು ಪೋಸ್ಟ್ಗಳು, ನಾನು ಕೂಡ ಮೂರ್ನಾಲ್ಕು ದಿನದಿಂದ ಅವ್ರ ಪೋಸ್ಟ್ಗಳೇ ಬರಿತಾ ಇದ್ದೀನಿ. ಕಾರಣ ಇಷ್ಟೇ, ಒಂದು ಒಳ್ಳೆಯ ವ್ಯಕ್ತಿತ್ವ, ಪ್ರಾಮಾಣಿಕವಾಗಿರುವಂಥ ವ್ಯಕ್ತಿ ಅಥವಾ ಒಬ್ಬ ದಕ್ಷ ಆಡಳಿತಗಾರ ಬಿಟ್ಟೋದ ಎನ್ನುವಂಥ ನೋವು ಕೊರಗು ಎಲ್ಲರಲ್ಲಿದೆ. ಯಾಕಂದರೆ ನಾವು ಅವ್ರನ್ನ ಹೇಳಿದ್ದನ್ನ ಫಾಲೋ ಮಾಡ್ತಾ ಇರ್ತೀವಿ. ಅವರು ಹೇಳಿದ್ದನ್ನ ಇಲ್ಲ, ಅವ್ರನ್ನ ಪೋಸ್ಟ್ಗಳಾಗಲಿ, ಅವ್ರ ವೀಡಿಯೋಸ್ ಆಗಲಿ, ಅಥವಾ ಅವ್ರದ್ದು ಏನು ನಡವಳಿಕೆ ಇದೆ ಅಂಥದ್ದನ್ನೇ ನಾವು ಪಾಲಿಸೋಕೆ ಶುರು ಮಾಡ್ತೀವಿ. ಎಲ್ಲೋ ಒಂದು ಕಡೆ ಅವರೇ ಬಿಟ್ಟು ಹೋದ್ಮೇಲೆ ಅವ್ರನ್ನ ಫಾಲೋ ಮಾಡೋರಿಗೆ ಯಾರಿಗೆ ನೋವಾಗಲ್ಲ ಹೇಳಿ? ಅದೇ ಥರ ನನಗೂ ಒಂದು ಸ್ವಲ್ಪ ಅನ್ನಿಸ್ತು ಅವರು, ಯಾಕಂದರೆ ಬಡ ಬಡತನದಲ್ಲಿ ಅರಳಿದಂಥ ಪ್ರತಿಭೆ ಅಥವಾ ಹಠಕ್ಕೆ ಬಿದ್ದು I A S ಆಗಲೇಬೇಕು ಅಂತೇಳಿ ಹಠ ಹಿಡ್ದಾಗಿದ್ದು, ಆದರೆ ವಿಧಿ ಇನ್ನೂ ಸ್ವಲ್ಪ ದಿನ ವರ್ಷಗಳ ಅವ್ರನ್ನ ಆಡಳಿತ ಮಾಡೋಕ್ಕೆ ಬಿಡಲಿಲ್ಲ ಅಂತ. ಬಹುಶಃ ಅವ್ರು ಒಂಚೂರು ಕೆಟ್ಟವ್ರು ಆಗ್ಬೇಕಿತ್ತೇನೋ, ವಿಧಿ ಆದರೂ ಅವಾಗ ಕೆಟ್ಟವ್ರು ಮಾಡಿದ್ದಾರೆ ಅಂತ ಬಿಟ್ಟು ಅವ್ರನ್ನ ಹೋಗ್ತಿತ್ತು. ತುಂಬ ಒಳ್ಳೇದಾಗಿರುವುದೇ ಅವ್ರ ಸಾವಿಗೆ ಕಾರಣ ಆಯ್ತೇನೋ ಅನಿಸುತ್ತೆ. ಎಲ್ಲೆದ್ರು ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ಆದರೆ ಇವತ್ತು ಒಳ್ಳೆ ವ್ಯಕ್ತಿಗಳಿಗೆ ಗೊತ್ತು, ಎಲ್ಲೇ ಅಧಿಕಾರಿಗಳಾದ್ರೂ ಒಂದು ಕೆಲಸ ಆಗ್ಬೇಕಂದ್ರೆ ಹಣ ತೊಗೊಂಡು ಮಾಡ್ತಾರೆ. ಇವರು ಅವ್ರು ತೊಗೊಳ್ಳೋದು ಯಾವ ಒಂದು ರೂಪಾಯಿ ತೊಗೊಳ್ಳಿಲ್ಲ. ಆದರೆ ಬಂದಂಷ್ಟ ಎಷ್ಟೋ ಅಧಿಕಾರಿಗಳಿಗೆ ಒಂದು ಬಡವರಿಗೆ ಹೆಲ್ಪ್ ಮಾಡಿ, ಯಾಕಂದ್ರೆ ಅವ್ರಿಗೆ ಏನು ಕಷ್ಟ ಇರ್ಬೋದು ಏನಿಲ್ವೋ, ಈ ಥರ ವ್ಯಕ್ತಿತ್ವ ಅವ್ರದ್ದು. ಅಂಥವ್ರಿಗೆ ಇಂಥದ್ದು ಆಗಬಾರ್ದಿತ್ತು, ಆದರೂ ಆಗೋಯ್ತು, ಏನು ಮಾಡೋಕ್ಕಾಗಲ್ಲ.